ಮೊದಲೇ ಈ ಮುಳುಗ್ತಾ ಇದೆ KSRTC, ಅವರಿಗೆ ಸಂಬಳ ಜಾಸ್ತಿ ಮಾಡ್ರಯ್ಯ ಅಂತಂದ್ರೆ ಮಾಡಲ್ಲ ಪಾಪ KSRTC ನೌಕರರಿಗೆ. ಆದರೆ ಈ ರೀತಿ ಏನು ಅಂತಂದರೆ ಭಾಗ್ಯಗಳು, ಪ್ರಯಾಣ ಭಾಗ್ಯ. ಹಾಗಾಗಿ ದಯವಿಟ್ಟು ನೀವು ಯಾವ್ದಾದ್ರು ಒಂದು ಕ್ಲಾರಿಟಿ ಕೊಡಿ ಅಂತ ಕೇಳ್ತಾ ಇದೆ KSRTC. ಯಾವುದೇ ಕಾರಣಕ್ಕೂ ನೀವು ಹಂಗೆ ಮಾಡಬೇಡಿ, ಒಂದು ಕ್ಲಾರಿಟಿ ಕೊಡಿ, ನೀವು ಹೇಳಿಬಿಡಿ ದಯವಿಟ್ಟು, ಅಥವಾ ಶೀಘ್ರನೇ ನೀವು ಗ್ಯಾರಂಟಿ ಆದೇಶ ಹೊರಡಿಸ್ಬಿಡಿ, ನಮ್ಮದೇನು ಅಭ್ಯಂತರ ಇಲ್ಲ ಅನ್ನುವಂಥ ಮಾತು. ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಮನವಿನ್ನೂ ಕೂಡ ಈಗಾಗಲೇ ಕೊಡಲಾಗಿದೆ. KSRTC Staff and Workers Federation ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಮನವಿ ಕೊಟ್ಟಿದೆ. ದಿವಸ ದಿನನಿತ್ಯ ಜಗಳ ಗುದ್ದಾಟಗಳಾಗ್ತವೆ, ಯಾರು ಒಂದು ದುಡ್ಡು ಕೊಡಿ ಅಂದರೆ ಕೊಡಲ್ಲ, ಟಿಕೆಟ್ ತಗೊಳ್ಳಿ ಅಂದರೆ ತಗೊಳ್ಳಲ್ಲ, ಏನು ಮಾಡೋದು? ಇದಕ್ಕೊಂದು ಕ್ಲಾರಿಟಿ ಕೊಡಿ, ಅಟ್ಲೀಸ್ಟು ಗ್ಯಾರಂಟಿ ಆದೇಶನ ಹೊರಡಿಸಿ, ಅಥವಾ ಈ ದಿವಸದಲ್ಲಿ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿ ಅಂತ ಅವ್ರು ಮನವಿ ಮಾಡಿಕೊಂಡಿದ್ದಾರೆ.
ಮಹಿಳೆಯರಿಗೆ ಏನು ಕೊಟ್ಟಿದ್ದಾರೆ ಫ್ರೀಯಾಗಿ ಓಡಾಡಬೇಕು ಅಂತೇಳಿ ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಫಸ್ಟು ನಮ್ಮ 4 ನಿಗಮಗಳು ಆರ್ಥಿಕ ಪರಿಸ್ಥಿತಿ ಭಾಳ ದಯನೀಯ ಸ್ಥಿತಿಯಲ್ಲಿದೆ. ನಿಗಮಗಳನ್ನ ಆರ್ಥಿಕವಾಗಿ ಮೇಲೆತ್ತೋದಕ್ಕೆ ಅನುದಾನ ಕೊಡಬೇಕು. ಬಜೆಟ್ನಲ್ಲಿ ಪೂರಕವಾದಂಥ ಅನುದಾನನ ಕೊಟ್ಟು ತದನಂತರ ಇವರೇನು ಮಹಿಳೆಯರಿಗೆ ವಿಶೇಷವಾಗಿ ಸಂಪೂರ್ಣ ಉಚಿತವಾಗಿ ಓಡಿಸ್ಬೇಕು ಅಂತಿದ್ದಾರೆ, ಅದನ್ನು ಮಾಡಿದ್ರೆ ಭಾಳ ಒಳ್ಳೆಯದು ಅಂತ ಹೇಳ್ತೀನಿ ಸರ್ ನಾನು. ಮಹಿಳೆಯರಿಗೆ ಏನು.